ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ವೇಳೆ ಬಳಸಿದ್ದ ಡಿಜೆಗಳ ಮೇಲೆ ಪೊಲೀಸರು ಕೇಸು ದಾಖಲು ಮಾಡಿದ್ದು ಕೂಡಲೇ ಆ ಕೇಸುಗಳನ್ನು ಪೊಲೀಸ್ ಇಲಾಖೆ ವಾಪಸ್ ಪಡೆಯಬೇಕು ಇಲ್ಲವಾದರೆ ಹಿಂದೂ ಸಮಾಜದಿಂದ ಪೊಲೀಸರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ ಎಂದು ಶ್ರೀರಾಮ ಸೇನೆಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಎಚ್ಚರಿಕೆ ನೀಡಿದರು ಚಿತ್ರದುರ್ಗದಲ್ಲಿ ಮಾತನಾಡಿದ ಅವರು ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಯಶಸ್ವಿಯಾಗಿ ನಡೆದಿದ್ದು ಸುಮಾರು ಆರು ಲಕ್ಷದಷ್ಟು ಜನ ಸೇರಿದ್ದರು ಎಂದು ಮಾಹಿತಿ ಇದೆ ಇಂತಹ ಹಬ್ಬದಲ್ಲಿ ಬಳಸಿದ್ದ ಡಿಜುಗಳ ಮೇಲೆ ಪೊಲೀಸರು ಪ್ರಕರಣ ದಾಖಲು ಮಾಡಿದ್ದಾರೆ ಹೇಳಿದರೆ ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಎಂದು ಹೇಳುತ್ತಾರೆ ಆದರೆ ಮುಸ್ಲಿಮರು ದಿನಕ್ಕೆ ಐದು ಬಾರಿ ನಮಾಜ್ ಮಾಡುವಾಗ ಅವರು ಬಳಸುವ ಧ್ವನಿವರ್ಧಕ ಡಿಸಬಲ್ ಎಷ್ಟು ಅಂತ ಗೊತ್ತಾ ಸುಪ್ರೀಂ ಕೋರ್ಟ್ ಕೇವಲ ಹಿಂದೂಗಳಿಗೆ ಮಾತ್ರ ಆದೇಶ ಮಾಡಿದ್ಯಾ ನಾವು ಮಾತ್ರ ಆದೇಶವನ್ನು ಉಲ್ಲಂಘನೆ ಮಾಡ್ತಿದ್ದೇವಾ ಹೇಳಿ ಎಂದು ಪ್ರಶ್ನೆ ಮಾಡಿದರು ಕೂಡಲೇ ಡಿಚುಗಳ ಮೇಲೆ ಹಾಕಿರುವ ಕೇಸುಗಳನ್ನು ವಾಪಸ್ ಪಡೆಯಬೇಕು ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಪೊಲೀಸರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು ಚಿತ್ರದುರ್ಗದಲ್ಲಿ ಗಣೇಶ ವಿಸರ್ಜನೆಯ ಸಮಾರಂಭ ಅತ್ಯಂತ ಯಶಸ್ವಿಯಾಗಿದೆ ನನಗೆ ಮಾಹಿತಿ ಬಂದ ಪ್ರಕಾರ ಸುಮಾರು ಒಂದು ಆರು ಏಳು ಲಕ್ಷ ಜನ ಸೇರಿದ್ದು ಅಂತ ಹೇಳಿ ಸೊ ನಾನು ಎಲ್ಲ ಭಾಗವಹಿಸಿದಂತ ಹಿಂದೂಗಳಿಗೆ ಗಜಾನನ ಭಕ್ತರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ಇದೇ ಮಾದರಿಯಲ್ಲಿ ಹಿಂದೂ ಶಕ್ತಿಯ ಪ್ರದರ್ಶನ ಇವತ್ತಿನ ದಿನ ಅವಶ್ಯಕತೆ ಇದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ ಇನ್ನು ನಾನು ಇವತ್ತು ಪತ್ರಿಕೆಯಲ್ಲಿ ನೋಡಿದೆ ಮಾಧ್ಯಮಗಳಲ್ಲಿ ನೋಡಿದೆ ಡಿ ಜೆ ಮಾಲೀಕರಿಗೆ ಡಿ ಜೆ ತಂದಂಥ ವಾಹನದಾರರಿಗೆ ಡಿ ಜೆ ಹಾಕಿದಂಥ ಮಂಡಳಿಗಳ ಮೇಲೆ ಕೇಸ್ ಹಾಕಿದ್ದಾರೆ ಅಂತನ್ನುವಂಥದ್ದು ಎಸ್ ಪಿ ಘೋಷಣೆ ಮಾಡಿದ್ದಾರೆ ನಾನು ಹೇಳೋದು ಯಾಕೆ ಕೇಸ್ ಅದಕ್ಕೆ ಅವ್ರ ಕಾರಣ ಕೂಡ ಹೇಳಿದ್ದಾರೆ ಶಬ್ದ ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ಇಷ್ಟೇ ಡಿಸಿಬಲ್ ಇರಬೇಕು ಅದರ ಮೀರಿ ಮಾಡಿದರೆ ಮತ್ತು ಸುಪ್ರೀಂ ಕೋರ್ಟರ ಆರ್ಡರ್ ಉಲ್ಲಂಘನೆ ಮಾಡಿದರೆ ನಮ್ಮ ಕಡೆ ಪರ್ಮಿಷನ್ ತೊಗೊಂಡಿಲ್ಲ ಅಂತ ಹೇಳಿ ಅವರು ಉಲ್ಲೇಖ ಮಾಡಿ ಕೇಸನ್ನು ದಾಖಲೆ ಮಾಡಿದ್ದಾರೆ ಓಕೆ ನಾನು ಒಪ್ಕೊಳ್ತೇನೆ ಎಸ್ ಪಿ ಅವರೇ ನಾನು ನಿಮ್ಮ ನಿಮ್ಮ ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ನೀವು ಕೇಸ್ ಹಾಕಿದ್ರಿ ಒಪ್ಕೊಳ್ತೇನೆ ಇದೇ ಸುಪ್ರೀಂ ಕೋರ್ಟ್ ಇನ್ನೊಂದು ಹೇಳಿದೆ ಮುಸ್ಲಿಮರು ಮಸೀದಿಯಲ್ಲಿ ಐದು ಬಾರಿ ನಮಾಜನ್ನ ಮಾಡ್ತಾರೆ ಐದು ಬಾರಿ ನಮಾಜನ್ನ ಮಾಡಬೇಕಾದ್ರೆ ಆ ಪ್ರಾರ್ಥನೆಯ ಮೈಕು ಡಿಸಿಬಲ್ ಇಡೀ ಚಿತ್ರದುರ್ಗ ಊರು ಕೇಳಿಸ್ತಲ್ಲ ನಿಮಗೆ ಕೇಳಿಸ್ತಾ ಇದ್ವಾ ಎಸ್ ಪಿ ಅವರೇ ಡಿಜಿಬಲ್ ಡಿಜಿಬಲ್ ಅಂತ ಹೇಳ್ತಾರೆ ನೀವು ಅದು ಅಲ್ಲಿ ಅದರದ್ದು ಮೀ ಹೋಗ್ತಾ ಇದೆ ಅದ್ರ ಅದ್ರ ಬಗ್ಗೆ ಮಾತಾಡೋದಲ್ಲ ಅವ್ರೇ ಕೇಸ್ ಹಾಕಿದ್ರೆ ನೀವು ಅವ್ರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ ಇವತ್ತು ನೀವು ಸೋಮೊಟ್ಟೆ ಕೇಸ್ ಹಾಕಿದ್ರೆ ಅದು ಅವ್ರ ಮೇಲೆ ಸೋಮೊಟ್ಟೆ ಕೇಸ್ ಹಾಕಿ ಅವ್ರು ಪರ್ಮಿಷನ್ ತಗೊಂಡಿದ್ದಾರ ತೋರಿಸಿ ಒಂದು ಮಸೀದಿಯಲ್ಲಿ ಮೈಕ್ ಹಾಕೋದು ಅವ್ರು ಪರ್ಮಿಷನ್ ತಗೊಂಡಿದ್ದು ತೋರಿಸಿ ಇಲ್ಲಿ ಬರೀ ಹಿಂದೂಗಳ ಹಬ್ಬ ಮೇಲೆ ಕೇಸ್ ಹಾಕ್ತಾರೆ ಬರೀ ಸುಪ್ರೀಂ ಕೋರ್ಟ್ ಹಿಂದೂಗಳ ಮೇಲೆ ಸುಪ್ರೀಂ ಕೋರ್ಟ್ ಇದೆ ಅದು ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಸಮಾನವಾಗಿಲ್ಲ ಎಲ್ಲರಿಗೂ ಇರುತ್ತೆ ಅದು ಇನ್ನೂ ಒಂದು ಈ ಐದು ಜನ ನಮಾಜ್ ಐದು ದಿನ ನಮಾಜ್ ನಮಾಜ್ಗೆ ವಿರೋಧ ಇಲ್ಲ ಪ್ರಾರ್ಥನೆಗೆ ವಿರೋಧ ಇಲ್ಲ ನನ್ನ ಆ ಶಬ್ದಕ್ಕೆ ವಿರೋಧ ಇದೆ ನಾನು ಹೇಳ್ತಾ ಇದ್ದೀನಿ ಮತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಏನ್ ಹೇಳುತ್ತೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಆರು ಗಂಟೆವರೆಗೆ ಮೈಕ್ ಉಪಯೋಗಿಸುವಾಗಿಲ್ಲ ಇವರು ಐದೂವರೆಗೆ ಪ್ರಾರಂಭ ಆಗುತ್ತೆ ಐದು ಗಂಟೆಗೆ ಪ್ರಾರಂಭ ನಾಲ್ಕು ಗಂಟೆಗೆ ಪ್ರಾರಂಭ ನಾಲ್ಕೂವರೆಗೆ ಪ್ರಾರಂಭ ಆಗುತ್ತೆ ಸುಪ್ರೀಂ ಕೋರ್ಟಿನ ಉಲ್ಲಂಘನೆ ಅಲ್ವಾ ಎಸ್ ಪಿ ಅವರೇ ಯಾಕೆ ಈ ಬೆಳಗಿನ ಜಾವ ಹಾಕುವಂತ ಮೈಕನ್ನು ನಿಲ್ಲಿಸ್ತಾ ಇಲ್ಲ ನೀವು ಬರೇ ಹಿಂದೂಗಳ ಹಬ್ಬಕ್ಕೆ ಮಾತ್ರ ನಿಮ್ಮ ನಿಮ್ಮ ಸುಪ್ರೀಂ ಕೋರ್ಟ್ ಬೆಳಗಿನ ಜಾವದ ಐದು ಗಂಟೆ ಬಂದ್ ಮಾಡಿಸ್ಬೇಕು ಇಲ್ಲಾದ್ರೆ ಈ ಕೇಸಿನ ಸಂಬಂಧಪಟ್ಟಾಗಿ ನಾವು ಇದರ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಈ ರೀತಿಯ ಹಿಂದೂಗಳ ಒಂದು ದಬಾನಿಕೆ ಮಾಡೋದು ನಾವು ಶಾಂತವಾಗಿದ್ದೀವಿ ಸೌಹಾರ್ದಯುತವಾಗಿದ್ದೀವಿ ನಾವು ಯಾವುದೇ ರೀತಿಯ ಗದ್ದಲ ಎಲ್ಲಿಸೋದಿಲ್ಲ ಅಂತ ಹೇಳಿ ನಮ್ಮ ಮೇಲೆ ನಿಮ್ಮ ಆಟ ಮುಸ್ಲಿಮರ ಮೈಕಿನ ಬೆಳಗಿನ ಜಾವ ಐದು ಗಂಟೆಗೆ ನೆಲೆಸಬೇಕು ಸೋಮೋಟಿ ಕೇಸ್ ಹಾಕಿ ಅವ್ರ ಮೇಲೆ ಅವ್ರ ಶಬ್ದಗಳ ಎಷ್ಟು ರೀತಿಯ ತೊಂದರೆ ಆಗ್ತಾ ಇದೆ ಶಾಲೆಗಳಲ್ಲಿ ಕೋರ್ಟ್ಗಳಲ್ಲಿ ಆಸ್ಪತ್ರೆಗಳಲ್ಲಿ ಸಾಮಾನ್ಯ ನಾಗರಿಕರ ಮನೆಗಳಲ್ಲಿ ಯಾಕೆ ಮಾತಾಡೋದಿಲ್ಲ ನಿಮ್ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಸುತ್ತಮುತ್ತಲು ಬೇಕಾದಷ್ಟು ಇದಾವೆ ಎಷ್ಟು ರೀತಿಯ ನಿಮ್ಮ ಪೊಲೀಸರು ಯಾಕೆ ಕೀರ್ ಸೊ ಇದರ ಸಂಬಂಧಪಟ್ಟಾಗೆ ಮಾನ್ಯ ಎಸ್ ಪಿ ಅವರೇ ಸೋಮೋಟಿವ್ ಕೇಸ್ ಹಾಕಬೇಕು ನೀವು ಡಿ ಅಷ್ಟೇ ಹಾಕಿದ್ದರೆ ನಾವು ನಡೆಯಂಗಿಲ್ಲ ಇದನ್ನು ಹೋಗ್ಬೋದಲ್ಲ ಇಡೀ ಹಿಂದೂ ಸಮಾಜ ಯಾರ್ಯಾವ ಗಣಪತಿ ಮಂಡಳಿಯವರು ಗಣೇಶ್ ಮಂಡಳಿಯವರಿದ್ದಾರೆ ಆ ಕೇಸ್ ವಾಪಸ್ ತಗೊಳ್ಳೋ ತನಕ ನಾವು ಹೋರಾಟ ಮಾಡ್ತೀವಿ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ